ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗ ರೆಡ್ಡಿ ಅವರು ಇಂದು ಬೆಂಗಳೂರಿನ ಕೋರಮಂಗಲದ ಮೂರನೇ ಬ್ಲಾಕ್ನ ಹದಿನಾಲ್ಕು, ಹದಿನೈದು, ಹದಿನಾರನೇ ವಾರ್ಡಿನ ಎರಡನೇ ಮತ್ತು ಮೂರನೇ ಅಡ್ಡ ರಸ್ತೆಯ ಮುಖ್ಯ ಬೀದಿಯಲ್ಲಿ ಬೆಂಗಳೂರು ಜಲಮಂಡಳಿಯ ವತಿಯಿಂದ ಎಂ ಎಂ ಸ್ಯಾನಿಟರಿ ಅಂದರೆ ಎರಡು ನೂರ ಮೂವತ್ತು ಎಂ ಎಂ ಸ್ಯಾನಿಟರಿ ಪೈಪ್ಲೈನ್ನ ಅಳವಡಿಕೆಗೆ ಚಾಲನೆ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಹಾಗೂ ಮಾಜಿ ಕಾರ್ಪೊರೇಟರ್ಗಳು ಹಾಗೂ ಜಲಮಂಡಳಿಯ ಇಂಜಿನಿಯರ್ಗಳು ಹಾಜರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕರ್ನಾಟಕ ಘನ ಸರ್ಕಾರದ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಇವರ ನೇತೃತ್ವದಲ್ಲಿ ಬೆಂಗಳೂರಿನ ಕೋರಮಂಗಲದ ಮೂರನೇ ಬ್ಲಾಕ್ನ ಹದಿನಾಲ್ಕು, ಹದಿನೈದು, ಹದಿನಾರನೇ ವಾರ್ಡಿನ ಎರಡನೇ ಹಾಗೂ ಮೂರನೇ ಅಡ್ಡ ರಸ್ತೆಯಲ್ಲಿ ಬೆಂಗಳೂರು ಜಲಮಂಡಳಿಯ ವತಿಯಿಂದ ಎರಡು ನೂರ ಮೂವತ್ತು ಎಂ ಎಂ ಸ್ಯಾನಿ ಸ್ಯಾನಿಟರಿ ಪೈಪ್ಲೈನ್ಗಳನ್ನು ಹಾಕಲು ಇಂದು ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜಲಮಂಡಳಿಯ ಇಂಜಿನಿಯರ್ಗಳಾದ ಬಸವರಾಜ್, ಸಂತೋಷ್ ಮತ್ತು ಮಾಜಿ ಕಾರ್ಪೊರೇಟರ್ ಚಂದ್ರಪ್ಪ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವರ್ಧನ್ ರೆಡ್ಡಿ, ಮೂರನೇ ಬ್ಲಾಕ್ನ ಅಧ್ಯಕ್ಷ ಸುವರ್ಣ ಅಗರ್ವಾಲ್, ಸ್ಮಿತಾ ನಾಯಕ್, ವಿಶ್ವನಾಥ್ ಮತ್ತು ಕೋರಮಂಗಲದ ಮೂರನೇ ಬ್ಲಾಕ್ ನಿವಾಸಿಗಳು ಹಾಜರಿದ್ದು ಈ ಒಂದು ಸ್ಯಾನಿಟರಿ ಪೈಪ್ ಅಳವಡಿಕೆಯ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು.